33,000 ಮಾದಿಗರ ಜನಸಂಖ್ಯೆ. ಹೊಲೆ ಸಮಾಜದ್ದು 15,23,000. ಹೊಲೆ ಸಮಾಜಕ್ಕೆ ನೀವು 3-5% ಕೊಟ್ರೆ ಬರೀ 15 ಲಕ್ಷಕ್ಕೆ, 32 ಇರೋದಕ್ಕೆ ನಮ್ಗೆ 11 ಕೊಡ್ಬೇಕು ತಾನೆ, ನಮ್ಗೆ 9 ಕೊಟ್ಟಿದ್ದೀರಾ ಅಂತ ನೋಡಿ. ಅಲ್ಲೆಲ್ಲ ಡಾಟಾ ಇದ್ರೂ ಸಹ, ಜನಸಂಖ್ಯೆ ನಿಖರ ಮಾಹಿತಿ ಇದ್ರೂ ಸಹ, ಅಲ್ಲೂ ಕೂಡ ಈ ಸಮಾಜಕ್ಕೆ 2% ಕೋಟ ಆಗಿದೆ. ಇದೇ ನಮ್ಮ ಆತಂಕ, ಇದೇ ನಮ್ಮ ಆತಂಕ. ಆಮೇಲೆ ನಿಮ್ಗೊಂದು ಹೇಳ್ಬಿಡ್ತೀನಿ ಬಂಧುಗಳೇ, AKAD ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಏನಾದ್ರೂ ನೀಟಾಗಿ ಅದನ್ನ ಸೆಗ್ರಿಗೇಟ್ ಮಾಡ್ಬಿಟ್ಟು ಸಪರೇಟ್ ಮಾಡ್ಬಿಟ್ರೆ ಇದೇ ನಮ್ಮ ಮಾದಿಗ ಸಮಾಜಕ್ಕೆ ಈ ರಾಜ್ಯದಲ್ಲಿ 6 ಅಲ್ಲ 8% ಸಿಗುತ್ತೆ. ಜ್ಞಾಪಕ ಇಟ್ಕೊಳ್ಳಿ, 8%. ನಮ್ಗೆ ಇವತ್ತು ನಾವಾದ್ರೂ ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ, ಇದು ಮಾದಿಗ ವಕೀಲರ ವೇದಿಕೆ. ಇದು ಯಾವುದೇ ತರದ ನಾವು ರಾಜಕೀಯ ಬಣ್ಣ ಕೊಟ್ಟಿರಂತದಲ್ಲ ಇದಕ್ಕೆ. ಇದು ಪ್ಯೂರ್ಲಿ ಮಾದಿಗ ಸಮಾಜಕ್ಕೆ. ಅದಕ್ಕೆ ನಾವು ಮಾದಿಗ ಸಮಾಜಕ್ಕೆ ಸಂಬಂಧಪಟ್ಟಂತ ಯಾವುದೇ ಹೋರಾಟಗಳಿದ್ರು ಅಲ್ಲಿ ನಾವು ಭಾಗಿ, ಅಲ್ಲಿ ನಾವು ಭಾಗಿ. ನಾವು ಇದು ಪಕ್ಷಾತೀತವಾಗಿದ್ದು ಅಲ್ಲಿ ನಾವು ಭಾಗಿ. ನಮ್ಗೆ ಇದು ಬೇಕಾಗಿರೋದು ಎರಡೇ ಇದು. ನೀವು 3 ತಿಂಗಳು ಕೊಡೋದಾದ್ರೆ ನಾವು ಮನವಿ ಮಾಡ್ದಂಗೆ ಹೊಸ ನೇಮಕಾತಿ ಆಗಬಾರ್ದು, ಬ್ಯಾಕ್ಲಾಗ್ ಹುದ್ದೆ ಭರ್ತಿ ಆಗಬಾರ್ದು. ಒಂದು, ನೀವು ಈಗಲೇ ಜಾರಿ ಮಾಡಬೇಕು ಅಂತಂದ್ರೆ ಒಂದು ಇಂಟ್ರೇಮ್ ಮಧ್ಯಂತರ ವರದಿನ ದಯವಿಟ್ಟು ಜಾರಿ ಮಾಡಿಸಿ. ಸದಾಶಿವ, ನೀವು ಮಾಧುಸ್ವಾಮಿ ಬಿಟ್ಬಿಡಿ, ಅದು ಬಿಜೆಪಿ ಅವ್ರದ್ದು ಅಂತಾನೆ ಇರ್ಲಿ, ಸದಾಶಿವ ಆಯೋಗದ ಪ್ರಕಾರನೇ ಮಾಡಿ, ನೀವು ಮಾಡ್ಬಿಟ್ಟು ಜಾರಿ ಮಾಡಿ. ಮುಂದೆ ಬರೋಂತ ಯಾವ್ಯಾವ್ದು ನೀವು ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡ್ಬೇಕು, ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡಿ. ಯಾರಾದ್ರೂ ರಾಂಗ್ ಸರ್ಟಿಫಿಕೇಟ್ ತಗೊಂಡ್ರೆ ಅವ್ರ ಕೆಲಸ ಕಿತ್ತಾಕಿ ಅವ್ರಿಗೆ ಶಿಕ್ಷೆ ಒಳಪಡಿಸಿ. ಅಲ್ಲಿ ತನಕ ಇದು ಟೆಂಪ್ರರಿ ಆಗಿ ಇದಾಗ್ಲಿ ಅನ್ನಂಥದ್ದು ಮಾಡ್ಬೇಕು,
ಏ ಆಯ್ತ್ರಪ್ಪ, ಏ ಮೀಟಿಂಗ್ ಮುಗಿತಾ 10 ನಿಮಿಷ ರೀ ಸರ್, ಒಂದು ನಿಮಿಷ ಮುಗಿಸ್ಲಿ ಸಾಹೇಬ್ರೆ.
ಮಾಡ್ಬೇಕು ಅನ್ನಂತ ಮನವಿ ಮಾಡ್ತಾ ಮತ್ತೊಂದ್ಸರಿ ತಿಮ್ಮಾಪುರ ಸಾಹೇಬರಿಗೆ ಒಂದು ಮನವಿ.
ಏ ಈ ಕಡೆ ಬರ್ರಿ,
ಇದು ಯಾವುದೇ ವೈಯಕ್ತಿಕವಾಗಿ ನಾನಂತೂ ಮಾತಾಡಿಲ್ಲ, ನೀವು ನಮ್ಮ ಸಮಾಜದ ಹಿರಿಯರು, ನಿಮ್ಮ ಬಗ್ಗೆ ಅತಿ ಹೆಚ್ಚು ಗೌರವ ಇದೆ.
ಈ ಕಡೆ ಬರ್ರಿ, 5 ನಿಮಿಷ ಪ್ಲೀಸ್, 10 ನಿಮಿಷ,
ದಯಮಾಡಿ ಸರ್ಕಾರದ ಮನವೊಲಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಒಂದು ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
10 ನಿಮಿಷ ಪ್ಲೀಸ್.
ಜೈ ಮಾದಿಗ, ಜೈ ಜೈ ಮಾದಿಗ.
ಈಗ
ಎಲ್ಲರಿಗೂ ನಮಸ್ಕಾರ.
ಸಮಾವೇಶದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಾಯಕರೇ, ಸಹೋದರರೇ, ಸಹೋದರಿಯರೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು.
ಮೊದಲನೇದಾಗಿ ಇಷ್ಟೊತ್ತು ನಮ್ಮ ವಕೀಲರು ಅರುಣ್ ಕುಮಾರ್ ಅವರು ಮಾತಾಡಿದ್ರು. ಅವರು ಕೊಟ್ಟಂತ ಸಲಹೆ ಕೊನೆಯದೇನಿದೆಯಲ್ಲ, ಅದು ಅತ್ಯಂತ ಪ್ರಾಯೋಗಿಕವಾದದ್ದು ಮತ್ತೆ ಅದನ್ನ ನೀವು ಜಾರಿ ಮಾಡೋಕ್ಕೆ ಸಾಧ್ಯ ಇರೋದು. ನಿಮ್ಗೇನಾದ್ರೂ ತಡೆ ಇದೆ, ಕಷ್ಟ ಇದೆ ಅನ್ನೋದಾದ್ರೆ ಒಂದು ಮಧ್ಯಂತರ ವರದಿಯನ್ನು ಕೊಟ್ಟು ಅದ್ರ ಪ್ರಕಾರ ಮಾಡಿ ಅಂತ ಹೇಳಿದ್ದಾರೆ. ಹಾಗೇನೆ ಇಲ್ಲ, ನಮಗೆ ಇನ್ನೂ ಸಮಯ ಬೇಕು ಅಂದ್ರೆ 6 ತಿಂಗಳಾದ್ರೂ ತಗೊಳ್ಳಿ, ಪರವಾಗಿಲ್ಲ. ಆದ್ರೆ ನೀವು ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಾಗ್ಲಿ, ನೇಮಕಾತಿ ಮಾಡೋದಾಗ್ಲಿ, ಅದನ್ನ ತಡೆ ಹಿಡೀರಿ ಅಂತ ಹೇಳಿದ್ದಾರೆ. ಇವೆರಡೂ ಸಹಿತ ಖಂಡಿತವಾಗ್ಲೂ ಕಾರ್ಯಸಾಧುವಾಗಿರ್ತಕ್ಕಂಥ ಸಲಹೆಗಳಿದು. ಇದನ್ನ ಸಂಪೂರ್ಣವಾಗಿ ಬೆಂಬಲಿಸ್ತೀನಿ. ಮತ್ತೆ ಎರಡನೇದಾಗಿ ತಮಗೆಲ್ಲ ಗೊತ್ತಿರ್ಬೋದು, ನಾನು ಮಾದಿಗ ಅಲ್ಲ, ಹಾಗಂತ ನಾನು ಪಕ್ಕ ಒಲೆ ತರನು ಮಾತಾಡಲ್ಲ, ನಾನು ಅಂಬೇಡ್ಕರ್ ವಾದಿಯಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಅನೇಕ ಜನ ತಮ್ಗೆ ಏನ್ ಅನ್ಸಿತ್ತು ಅದನ್ನ ಹೇಳೋದಕ್ಕೆ ಬಾಬಾ ಸಾಹೇಬ್ ಹೇಳಿದ್ರು ಅಂತ ಹೇಳ್ಬಿಡ್ತಾರೆ. ಬಾಬಾ ಸಾಹೇಬ್ ಎಲ್ಲಿ ಹೇಳಿದ್ರು, ಹೆಂಗ್ ಹೇಳಿದ್ರು, ಯಾವಾಗ ಹೇಳಿದ್ರು ಅಂತ ಹೇಳಿದ್ರೆ ಅದಕ್ಕೆ ಅವ್ರ ಹತ್ರ ಮಾಹಿತಿ ಇರೋದಿಲ್ಲ, ಅದಕ್ಕೆ ಆಧಾರ ಇರೋದಿಲ್ಲ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಶುರು ಮಾಡಿದ್ದು ಬಹಳ ತಡವಾಗಿ. ಈಗ ಇಲ್ಲಿ ಬಹಳ ಜನ ಹಿರಿಯರಿದ್ದೀರಾ, ವೇದಿಕೆ ಮೇಲೆ ಬಹಳ ಜನ ಹಿರಿಯರಿದ್ದೀರಾ. ನೀವು ಅನೇಕ ವರ್ಷಗಳಿಂದ ನಿಮ್ಮ ತಾತ ಮುತ್ತಾತ ಕಾಲದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೊತ್ತಿರೋರು ನಿಮ್ಗೆ ತಿಳ್ಕೊಂಡಿದ್ದೀರಾ. ನನಗೆ ಬಹಳ ಒಂದು 25-30 ವರ್ಷಗಳಿಂದನೇ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಓದ್ಲಿಕ್ಕೆ ಚಾಲು ಮಾಡಿದ್ದು. ಅದೆಲ್ಲ ಓದ್ಲಿಕ್ಕೆ ಚಾಲು ಮಾಡಿದಾಗ ಈಗ ನಮ್ಮ ಗೆಳೆಯರು ಹೇಳ್ತಕ್ಕಂಥ ಎಷ್ಟೋ ವಿಷಯಗಳು ಇಲ್ಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಮತ್ತೆ ಅನೇಕ ಅನೇಕ ವಿಚಾರಗಳಲ್ಲಿ ಅದು ಬಾಬಾ ಸಾಹೇಬ್ ಮಾತುಗಳು ಹೇಳೇ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳಿದ್ರೆ ಹಾರಿಸ್ಬಿಡ್ತಾರೆ ಅದನ್ನ. ಮೊಟ್ಟ ಮೊದಲನೇದಾಗಿ ಇಲ್ಲಿ ನೋಡಿ, ಒಳ ಮೀಸಲಾತಿ ಇದರಲ್ಲಿ ಎರಡು ವಿಷಯ ಇದೆ. ಒಂದು, ಇದೊಂದು ತಂತ್ರ, ಅಂದ್ರೆ ಒಂದು ಟೆಕ್ನಿಕಲ್ ಸಬ್ಜೆಕ್ಟ್. ಯಾರಿಗೆ ಎಷ್ಟು ಕೊಡಬೇಕು, ಎಷ್ಟು ಅವ್ರು ಕೊಡ್ಬೇಕು, ಇದು ಟೆಕ್ನಿಕಲ್ ಸಬ್ಜೆಕ್ಟ್ ಇದು. ಎರಡನೇದು, ಕೊಡ್ಬೇಕಾ ಬೇಡವಾ ಅನ್ನೋದು ಒಂದು ತಾತ್ವಿಕ ಪ್ರಶ್ನೆ. ಇಲ್ಲಿ ಎರಡನ್ನೂ ಗೊಂದಲ ಮಾಡ್ತಾ ಇದ್ದಾರೆ. ಈಗ ಸೆನ್ಸಸ್ ಪ್ರಕಾರ, ದತ್ತಾಂಶದ ಪ್ರಕಾರ ಏನಿದೆ, ಎಂಪಿರಿಕಲ್ ಡೇಟಾ ಅಂತ ಹೇಳಿದ್ರೆ ಬಹಳ ಚೆನ್ನಾಗಿ, ಅದ್ರ ಪ್ರಕಾರ ನೀವು ಕೊಡಬೇಕು ಜನಸಂಖ್ಯೆ ವಾರ ಅನ್ನೋದನ್ನ. ಇದನ್ನ ಮೊದಲು ಇದರಲ್ಲಿ ಯಾರು ಗೊಂದಲ ಇಲ್ಲ. ಹೌದು ಕೊಡ್ಬೇಕು ಅಂತ ಹೇಳ್ತಾರೆ, ಆದ್ರೆ ಯಾವ್ದು ಇಲ್ಲೇ ಎಲ್ಲಿದೆ ದತ್ತಾಂಶ, ಅದ್ರ ಬಗ್ಗೆ ಇಲ್ದಿದ್ದ ಗೊಂದಲದ ಮಾತು ಮಾತಾಡ್ತಾರೆ. ಬಹಳ ಹಿಂದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಾಗ್ಲೇನೆ ಅಡ್ವೊಕೇಟ್ ದ್ವಾರಕನಾಥ್ ಹೇಳಿದ್ರು, ಇಡೀ ಭಾರತ ದೇಶದಲ್ಲಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ದತ್ತಾಂಶ ಇರೋದು ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ತನಕ ಇಲ್ಲಿ ನಮ್ಮ ಸರ್ಕಾರದ ಮತ್ತು ಅಧಿಕಾರಿಗಳು ಹೇಳ್ತಾರೆ ಸೂಕ್ತವಾದ ದತ್ತಾಂಶ, ವೈಜ್ಞಾನಿಕವಾದ ದತ್ತಾಂಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ ಲಾಯರ್, ಅವರು ಅನೇಕ ವರ್ಷಗಳಿಂದ ಮೀಸಲಾತಿ ವಿಚಾರದಲ್ಲಿ ಕೆಲಸ ಮಾಡಿರೋರು, ಅಧ್ಯಯನ ಮಾಡಿರೋರು, ಒಂದು ರೀತಿ ಅಥಾರಿಟಿ. ಅವ್ರೇನು ಸುಳ್ಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇಳಿದಾಗ ಇವ್ರು ಯಾಕೆ ಇಲ್ಲ ಅಂತ ಹೇಳ್ತಾರೆ? ಏನ್ ನಡೀತಾ ಇದೆ ಇಲ್ಲಿ? ಇದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈಗಲೂ ಅಷ್ಟೇನೆ ಬಹಳ ಚೆನ್ನಾಗಿ ಹೇಳಿದ್ದಾರೆ ಅರುಣ್ ಕುಮಾರ್ ಅವರು. ಹಂಗೇನಾದ್ರೂ ಗೊಂದಲ ಇತ್ತು ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ನೀವು ಒಂದು ಮಧ್ಯಂತರ ವರದಿ ತಗೊಂಡು ತಕ್ಷಣ ಅದನ್ನ ಜಾರಿ ಮಾಡ್ರಿ. ಹಂಗಿಲ್ಲ ನಾವಿನ್ನೂ 6 ತಿಂಗಳು ಅಂತಂದ್ರೆ ತಗೊಂಡ್ರಿ ಪರವಾಗಿಲ್ಲ, ಆದ್ರೆ ಅಲ್ಲಿ ತನಕ ನೇಮಕಾತಿನ ನಿಲ್ಲಿಸ್ರಿ, ಹೊಸ ನೇಮಕಾತಿ ನಿಲ್ಲಿಸ್ರಿ, ಬ್ಯಾಕ್ ಇದೆ ಅಂತ ತಿಳ್ಕೊಬೇಕಾಗುತ್ತೆ. ನಿಮ್ ಉದ್ದೇಶ ಒಳ ಮೀಸಲಾತಿ ಇದನ್ನ ಜಾರಿ ಮಾಡಬಾರ್ದು ಅನ್ನೋದೇ ಇದೆ ಅಂತ ಆಗ್ಬಿಡುತ್ತೆ. ಬಹಳ ಸ್ಪಷ್ಟವಾಗಿ ಇದ್ರಲ್ಲಿ ಹೇಳೋದ್ರಲ್ಲಿ ನಿಮ್ಮ ಮಾತುಗಳನ್ನ ನೀವು ತಕ್ಕಿ ಬಿಕ್ಕಿ ಮಾತುಗಳನ್ನ ಮಾತಾಡೋಕೆ ಹೋಗ್ಬೇಡಿ. ಇದು ಮೊದಲನೇ ಪಾಯಿಂಟ್. ಎರಡನೇದು, ನಾನು ತಮಿಳುನಾಡಲ್ಲೂ ಕೆಲಸ ಮಾಡಿದ್ದೀನಿ, ಕೇರಳದಲ್ಲೂ ಕೆಲಸ ಮಾಡಿದ್ದೀನಿ. ಈ ಎರಡು ಕಡೆಗಳಲ್ಲೂ ಒಳ ಮೀಸಲಾತಿ ವಿಚಾರ ಸಹ ಬಂದಾಗ ಅಲ್ಲಿನೂ ಸಹಿತ ನಾನು ಭಾಗವಹಿಸಿದ್ದೀನಿ, ಅನೇಕ ಜನರಿಗೆ ಅಲ್ಲಿ ಮಾತಾಡಿದ್ದೀನಿ. ಅಲ್ಲಿ ಬಿರ್ತಕ್ಕಂಥ ಗೊಂದಲಗಳೆಲ್ಲನೂ ಅವ್ರಿಗೆ ಸ್ಪಷ್ಟ ಮಾಡೋದಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ದೀನಿ. ಮೊನ್ನೆ ಕೇರಳದಲ್ಲಿ ಹೋದಾಗಲೂ ಸಹಿತ ಅಲ್ಲೂ ಇದೇ ಪ್ರಶ್ನೆ ಬಂದಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಗೆ ಹೋರಾಟ ಮಾಡಿದ್ದಾರೆ, ಆದ್ರೆ ಈ ಒಳ ಮೀಸಲಾತಿ ಬಾಬಾ ಸಾಹೇಬ್ ಹೇಳಿಲ್ಲ. ಒಳ ಮೀಸಲಾತಿ ಕೇಳೋದ್ರಿಂದ ಒಗ್ಗಟ್ಟು ಒಡೆದೋಗುತ್ತೆ ಪರಿಶಿಷ್ಟ ಜಾತಿಗಳದ್ದು, ಆದ್ರಿಂದ ನೀವು ಇದನ್ನ ಜಾರಿ ಮಾಡಬಾರ್ದು ಅಂತ ಮಾತಾಡ್ತಾ ಇದ್ದಾರೆ. ಆಗ ನಾನು ಹೇಳಿದೆ, ಒಳ ಮೀಸಲಾತಿ ಕೊಡಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿ ಹೇಳಿದ್ದಾರೆ? ಎರಡನೇದು, ಮೀಸಲಾತಿ ಒಳ ಮೀಸಲಾತಿ ಕೊಡೋದ್ರಿಂದ ಒಗ್ಗಟ್ಟು ಹೊಡಿತೆ ಅಂತ ಹೇಳ್ತಿರಲ್ಲ, ಇದನ್ನ ನೀವು ಅಂಬೇಡ್ಕರ್ವಾದಿಗಳು ಅಂತಾನೆ ಹೇಳ್ತಾ ಇದ್ದೀರಾ. 1918-20ರಲ್ಲಿ ದುಂಡು ಮೇಜಿನ ಸಭೆ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪ್ರತ್ಯೇಕ ಮೀಸಲಾತಿ, ಪ್ರತ್ಯೇಕ ಚುನಾಯಿತರು ಬೇಕು ಅಂದ್ರೆ ನಮ್ಮ ನಾಯಕ ನಾವೇ ಆರಿಸ್ಕೋತೀವಿ ಅಂತಕ್ಕಂಥ ಒಂದು ಡಿಮ್ಯಾಂಡ್ ಇಟ್ಟಾಗ, ಆಗ ಗಾಂಧೀಜಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಪ್ರತ್ಯೇಕವಾಗಿ ನಮಗೆ ನಮ್ಮ ನಾಯಕ ನಾವೇ ಆಯ್ಕೋತೀವಿ ಅಂದ್ರೆ ಪ್ರತ್ಯೇಕ ಚುನಾಯಿತರು ಸಪರೇಟ್ ಎಲೆಕ್ಟ್ರೇಟ್ ತಗೊಂಡ್ರೆ ಹಿಂದೂ ಧರ್ಮ ಒಡೆದೋಗುತ್ತೆ, ಹಿಂದೂ ಸಮಾಜ ಒಡೆದೋಗುತ್ತೆ, ಒಗ್ಗಟ್ಟು ಮುರಿಯುತ್ತೆ ಅಂತ ಅವ್ರು ಹೇಳಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಒಗ್ಗಟ್ಟು ಮುರಿತದೆ ಅಂತ ಹೇಳ್ಬಿಟ್ಟು ಎಲ್ಲ ನೀವೇ ಹೊಡ್ಕೊಂಡ್ರೆ ನಾವೇ ನಿಮ್ ಜೊತೆಲಿ ಇರೋಕ್ ಸಾಧ್ಯ? ನಾವೇ ನಿಮ್ ಜೊತೆ ಇರೋಕ್ ಸಾಧ್ಯ? ಒಂದು. ಎರಡನೇದು, ನೀವೆಲ್ಲ ಹಿಂದೂಗಳು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಹೇಳಲೇಬೇಕಾಗುತ್ತೆ. ಅವಾಗ ನಾವು ಹಿಂದೂಗಳೇ ಅಲ್ರಿ, ನಿಮ್ ದೇವಸ್ಥಾನಕ್ಕೆ ನಮ್ಮನ್ನ ಸೇರ್ಸಲ್ಲ, ಕೆರೆಗೆ ಸೇರ್ಸೋದು, ನಿಮ್ ಕೆರೆಯಲ್ಲಿ ನಾಯಿ ಹಂದಿ ಎಲ್ಲ ಬೀಳ್ತದ ಹೋಗ್ಬಿಟ್ಟು, ಅವೆಲ್ಲ ಹಿಂದೂಗಳು, ನಾವ್ಯಾರು ಹಿಂದೂಗಳಲ್ಲ, ನಾವು ಹಿಂದೂಗಳಲ್ಲ ಅಂತ ಅವರು ಪ್ರೂವ್ ಮಾಡ್ತಾರೆ, ಸಾಬೀತು ಮಾಡ್ತಾರೆ. ಈಗ ಇಲ್ಲಿ ಪರಿಶಿಷ್ಟ ಜಾತಿಗಳು ಒಗ್ಗಟ್ಟು ಮುರಿತೆ ಅಂತ ಹೇಳ್ತಿರಲ್ಲ, ಇದು ಅಂಬೇಡ್ಕರ್ ಮಾತಲ್ಲ, ಇದು ಗಾಂಧಿ ಮಾತಿದು. ನೀವು ಗಾಂಧಿವಾದಿಗಳಾಗಿ ಮಾತಾಡ್ತಾ ಇದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಹೇಳ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಎಲ್ಲಿ ಯಾರಿಗೆ ವಂಚಿತರಿದ್ದಾರೋ ಅವರಿಗೆ ನೀವು ಆದ್ಯತೆ ಕೊಡಬೇಕು. ಅವರು ಕೊನೆಯ ಪಕ್ಷ, ಅವ್ರು ಮಾಡಿದಂತ ಕೊನೆಯ ರಾಜಕೀಯ ಪಕ್ಷ ಅದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮಾಡ್ಬೇಕಂತಿದ್ರು, ಆಗ್ಲಿಲ್ಲ. ಆಗ ಒಂದು ಪ್ರಣಾಳಿಕೆ ಬರೀತಾರೆ. ಆ ಪ್ರಣಾಳಿಕೆಯಲ್ಲಿ ನಾನು ಅವ್ರು ಬರೆದಿರೋದನ್ನ ಆಸ್ it is ಓದ್ಬಿಡ್ತೀನಿ, ಯಾಕಂದ್ರೆ ನಂದು ಸ್ವಂತ ಅಂತ ಯಾರು ತಿಳ್ಕೊಬೇಡ್ರಿ. 1951 ಅಕ್ಟೋಬರ್ 6ನೇ ತಾರೀಕು ಬಿಡುಗಡೆ ಮಾಡಿದ ತಮ್ಮ RPI ಪಾರ್ಟಿಯ ಪ್ರಣಾಳಿಕೆಯಲ್ಲಿ ಬಾಬಾ ಸಾಹೇಬ್ ಮಾಡಿದ ಘೋಷಣೆ ಇಂತಿದೆ: "Our party will uphold the right of every Indian to equality of opportunity, subject to the provision that those who have had none in the past shall have priority over those who had" ಅಂತೇಳಿ. ಅಂದ್ರೆ ಕನ್ನಡದಲ್ಲಿ ಅಂದ್ರೆ, ಅವಕಾಶಗಳಲ್ಲಿ ಸಮಾನತೆ ಪಡೆಯುವ ವಿಚಾರದಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಇರುವ ಹಕ್ಕನ್ನು ನಾವು ಮಾನ್ಯ ಮಾಡ್ತೀವಿ. ಆದ್ರೆ ಇಲ್ಲಿ ತನಕ ಅವಕಾಶಗಳನ್ನು ಅನುಭವಿಸಿರೋರಿಗಿಂತ ಹಿಂದೆಂದೂ ಅವಕಾಶಗಳನ್ನು ಪಡೆದಿರೋರಿಗೆ ಮೊದಲ ಆದ್ಯತೆ ನೀಡುತ್ತೇವೆ.
ಮಾದಿಗ ಸಮುದಾಯಗಳ ವೋಟ್ ಬ್ಯಾಂಕಿನಿಂದ ಗೆದ್ದು ಮಾದಿಗರನ್ನು ತಿರಸ್ಕರಿಸುವ ರಾಜಕೀಯ ಪಕ್ಷಗಳನ್ನು ಓಲೈಕೆ ಮಾಡಿ ಮನವಿಗಳನ್ನು ನೀಡಿ ಬೇಡುವುದನ್ನು ಬಿಟ್ಟು ನಮ್ಮ ಸಮುದಾಯದ ಸ್ವಂತ.